ಈ ಮನುಷ್ಯ ಈ ಮಷಿನ್ನಾಗಿಂದ ಏನು ಮಾಡಕತ್ತಾನ ಅಂತೇಳಿ ಒಂದು ಸ್ವಲ್ಪ ನೋಡ್ರಿ. ಅದು ಪ್ಲಾಸ್ಟಿಕ್ಕ ಮತ್ತು ಕೆಮಿಕಲ್ ಐತಿ. ಈ ವಿಷಕಾರಿ ಕೆಮಿಕಲ್ ಮತ್ತು ಪ್ಲಾಸ್ಟಿಕ್ಕನ್ನು ಉಪಯೋಗ ಮಾಡ್ಕೊಂಡು ಇವ ನಮ್ಮ ರೈತರು ಬೆಳೆಯುವಂಥ ಅಕ್ಕಿನ ಪ್ಲಾಸ್ಟಿಕ್ಕಿಂದ ತಯಾರು ಮಾಡಕತ್ತಾನು. ದಯವಿಟ್ಟು ನೀವು ಮಾರ್ಕೆಟಿಗೆ ಅಕ್ಕಿ ಖರೀದಿ ಮಾಡಕ್ಕೆ ಹೋದಾಗ ಅಕ್ಕಿ ಪ್ಲಾಸ್ಟಿಕ್ಕದೈತೋ ನಿಜವಾಗ್ಲೂ ನಮ್ಮ ರೈತರು ಬೆಳೆದದ್ದು ಅಂಥೇಳಿ ನೋಡ್ಕೊಂಡು ಚೆಕ್ ಮಾಡಿ ತಗೋರಿ. ಯಾಕಂದರೆ ಎಂಥ ಕಾಲ ಬಂದೈತೆ ಅಂತಂದ್ರೆ ಪ್ಲಾಸ್ಟಿಕ್ ಯಾವುದು, ಖರೇನ ಅಕ್ಕಿ ಯಾವುದು ಅಂತೇಳಿ ಗೊತ್ತಾಗತ್ತಿಲ್ಲ. ನೋಡಿರಿ, ಎಷ್ಟು ಸೇಮ್ ಟು ಸೇಮ್ ಅಕ್ಕಿಗತೆನ ಆಯ್ತಿದೆ. ಚೀಲಾನು ಹಂಗೆ ಪ್ಯಾಕ್ ಮಾಡಕತ್ತಾನು, ಗೊತ್ತೂ ಆಗೋದಿಲ್ಲ. ದಯವಿಟ್ಟು ನೆಕ್ಸ್ಟ್ ಟೈಮ್ ನೀವು ಅಕ್ಕಿ ತರಕ್ಕೆ ಹೋದಾಗ ಅದು ಪರಿಶುದ್ಧವಾದ ಅಕ್ಕಿ, ನಿಜವಾದ ಅಕ್ಕಿ ಐತೋ ಇಲ್ಲೋ ಅಂತೇಳಿ ಚೆಕ್ ಮಾಡಿ ತಗೋರಿ. ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ರಿ. ಇಂಥ ಮೋಸಗಾರರು ಇರೋದ್ರಿಂದನ ಸಾಕಷ್ಟು ರೋಗ ರುಜಿನಗಳು ಬರಾಕತ್ತಾವು. ಹುಷಾರಾಗಿರಿ.